Hello guys, welcome to our Bhavya Jagathu YouTube channel. ನಾನು ತೋರಿಸ್ತಾ ಇರೋ ರೆಮಿಡಿ ಏನಂದರೆ, ತಲೆ ಕೂದಲಿಗೆ ಎಣ್ಣೆ ಹೇಗೆ ಹಚ್ಕೋಬೇಕು, ಹೇಗೆ ಪ್ರೊಟೆಕ್ಟ್ ಮಾಡಬೇಕು ಕೂದಲನ್ನ ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಕೂದಲಿಗೆ ಎಣ್ಣೆ ಹಚ್ಚೋ ಮೊದಲು ಕೂದಲನ್ನ ನೀಟಾಗಿ ಬಾಚ್ಕೊಂಡು ಗಂಟು ಇಲ್ಲದೆ ಇರೋ ಥರ ಸಿಕ್ಕೆಲ್ಲ ಬಿಡಿಸ್ಕೊಂಡು ಆಮೇಲೆ ಎಣ್ಣೆ ಹಚ್ಚಬೇಕು. ಹಚ್ಚಿದ ನಂತರ ಬಾಚಬಾರ್ದು, ಕೂದಲು ತುಂಬಾ ಉದುರುತ್ತೆ. ಈ ರೀತಿ ತಲೆಗೆ ಎಣ್ಣೆ ಹಚ್ಚೋದನ್ನ ನಾನು ನಮ್ಮ ಆಂಟಿ ಕಡೆಯಿಂದ ಕಲ್ತಿರೋದು. ನಮ್ಮ ಆಂಟಿ ತುಂಬಾ ಚೆನ್ನಾಗಿ ತಲೆ ಕೂದಲಿಗೆ ಎಣ್ಣೆ ಹಾಕ್ಕೊಡ್ತಾಯಿದ್ರು. ಅದನ್ನು ನೋಡಿ ನೋಡಿ ನಾನು ಕಲ್ತಿರೋದು. ನೋಡ್ತಾ ಇದ್ದೀರಲ್ಲ, ನನ್ನ ಕೂದಲು ಎಷ್ಟು ಲಾಂಗ್ ಆ್ಯಂಡ್ ತಿಕ್ಕಿದೆ ಅಂತ. ತುಂಬಾ ಕೇರ್ ಮಾಡ್ತೀನಿ ನಾನು ಕೂದಲಿಗೆ. ಹೇಗೆ ಹೇಗೆ ಅಂತ ತೋರಿಸ್ಕೊಡ್ತೀನಿ ಬನ್ನಿ ನಿಮಗೆ. ಸ್ಕ್ಯಾಲ್ಪ್ಗೆ ಆಯಿಲ್ ನೀಟಾಗಿ ಅಪ್ಲೈ ಮಾಡೋದಕ್ಕೋಸ್ಕರನೇ ಆನ್ಲೈನಿಂದ ಈ ಬಾಟಲ್ಸ್ನ ತರಿಸ್ಕೊಂಡಿದ್ದೀನಿ. ನೋಡ್ತಾ ಇದ್ದೀರಲ್ಲ, ನೀಟಾಗಿ ಸ್ಕ್ಯಾಲ್ಪ್ಗೆ ಹೇಗೆ ನೀಟಾಗಿ ಆಯಿಲ್ ಅಪ್ಲೈ ಮಾಡ್ತಾ ಇದ್ದೀನಂತ. ನಾನು ಈ ಆಯಿಲ್ನ ಮನೇಲೇ ರೆಡಿ ಮಾಡ್ಕೊಂಡಿರೋದು. ಕೊಬ್ಬರಿ ತಂದುಬಿಟ್ಟು ಅದನ್ನು ಮಿಲ್ಗೆ ಹಾಕ್ಸ್ಬಿಟ್ಟು ಎಣ್ಣೆ ತೆಗೆಸಿ ಅದ್ರ ಜೊತೆಗೆ ತುಂಬ ರೆಮಿಡಿಗಳ್ನೆಲ್ಲ ಹಾಕ್ಬಿಟ್ಟು ಆಯಿಲ್ನ ಪ್ರಿಪೇರ್ ಮಾಡ್ಕೊಂಡಿದ್ದೀನಿ ಮನೇಲೇ. ಹಾಗಾಗಿ ಆಯಿಲ್ ಸ್ವಲ್ಪ ಗ್ರೀನಿಶ್ ಟೈಪ್ ಕಾಣ್ತಾ ಇದೆ. ಈ ಆಯಿಲನ್ನು ಹೇಗೆ ನಾನು ಪ್ರಿಪೇರ್ ಮಾಡಿದ್ದೀನಿ ಮನೇಲೇ ಅಂತೇಳ್ಬಿಟ್ಟು ಆ ಮಾಹಿತಿನ ನೆಕ್ಸ್ಟ್ ವೀಡಿಯೋದಲ್ಲಿ ನಿಮಗೆ ತೋರಿಸ್ಕೊಡ್ತೀನಿ. ಈಗ ಹೇಗೆ ಅಪ್ಲೈ ಮಾಡ್ತಾ ಇದ್ದೀನಿ, ರೂಟ್ಸ್ಗೆಲ್ಲ ಯಾವ ರೀತಿ ಎಣ್ಣೆನ ಹಚ್ತಾ ಇದ್ದೀನಿ ಅಂತ ನೋಡ್ತಾ ಇದ್ದೀರಲ್ಲ. ಹಳೆ ಎಣ್ಣೆ ಸ್ಟಾಕ್ ಇತ್ತು ನನ್ನ ಹತ್ರ. 3 ಮಂತ್ ಬ್ಯಾಕ್ ಇದನ್ನು ಪ್ರಿಪೇರ್ ಮಾಡಿದ್ದೆ. ಹಾಗಾಗ್ಬಿಟ್ಟು ಈಗ ಅದನ್ನು ವೀಡಿಯೋ ಮಾಡಿ ನೆಕ್ಸ್ಟ್ ರೆಡಿ ಮಾಡೋದನ್ನ ನಾನು ತೋರಿಸ್ಕೊಡ್ತೀನಿ. ಈಗ ಹೇಗೆ ಅಪ್ಲೈ ಮಾಡೋದು, ರೂಟ್ಸ್ಗೆ ಹೇಗೆ ಅಪ್ಲೈ ಮಾಡೋದು ನೀಟಾಗೆಲ್ಲ ತೋರಿಸ್ಬಿಟ್ಟು ಆಯಿಲ್ ಹೆಂಗೆ ಮಸಾಜ್ ಮಾಡೋದು. ಕೂದಲಿಗೆ ತುಂಬ ಇಂಪಾರ್ಟೆಂಟ್ ಅಂದರೆ ಪ್ರೋಟೀನು. ಹಾಗಾಗ್ಬಿಟ್ಟು ನೀಟಾಗಿ ಎಣ್ಣೆ ಹಚ್ಬಿಟ್ಟು ಅದು ಮಾಯ್ಶ್ಚರ್ ಆದರೆ ಕೂದಲು ಸಿಲ್ಕಿಯಾಗಿ ಸ್ಮೂತಿಯಾಗೂ ಕಾಣುತ್ತೆ. ಹೆಣ್ಣಿನ ಸೌಂದರ್ಯ ಹೆಚ್ಚಿಸೋದೇ ಅವಳ ತಲೆ ಕೂದಲು. ಹಾಗಾಗ್ಬಿಟ್ಟು ಕೂದಲಿಗೆ ತುಂಬ ಆದ್ಯತೆ ಕೊಡ್ತೀನಿ ನಾನು. ನನಗಂತೂ ನನ್ನ ಮೇಲೆ ತುಂಬ ಸೆಲ್ಫ್ ಲವ್. ನನಗೆ ನಾನು ತುಂಬಾ ಸ್ಪೆಷಲ್. ಯಾಕಂದರೆ ಅಹಂಕಾರದ ಜನಗಳ ಮುಂದೆ ದುರಹಂಕಾರದಿಂದ ಮೆರೆಯೋದೇ ನನ್ನ ಗುಣ. ಇದು ಮೊದಲಿಂದನೂ ನನಗೆ ರಕ್ತಗತವಾಗಿ ಬಂದಿರೋ ಅಭ್ಯಾಸ. ಹೆಚ್ಚು ಭರವಸೆ ನಾನು ಯಾರ ಮೇಲೂ ಇಡೋದಿಲ್ಲ, ನನ್ನ ಮೇಲೆ ಮಾತ್ರ ನಾನು ಭರವಸೆ ಇಟ್ಕೊತೀನಿ. ಎಲ್ಲರಂತೆ ನಾನಲ್ಲ ಎಂದು ಹೇಳಿದವರು ಸಹ ಬದಲಾಗಿದ್ದನ್ನು ನಾನು ಕಂಡಿದ್ದೀನಿ, ನೋಡಿದ್ದೀನಿ. ನಾನು ವಾರದಲ್ಲಿ 2-3 ಸಾರಿ ಹೇರ್ ಪ್ಯಾಕ್ ಹಾಕ್ತೀನಿ. ಅದನ್ನು ಕೂಡ ನೆಕ್ಸ್ಟ್ ವೀಡಿಯೋದಲ್ಲಿ ನಿಮಗೆ ತೋರಿಸ್ತೀನಿ. ನನಗೆ ಯಾವುದು 100% ರಿಸಲ್ಟ್ ಕೊಟ್ಟಿದೆಯೋ ಆ ರೆಮಿಡಿ ಮಾತ್ರ ನಿಮ್ಮ ಹತ್ರ ಶೇರ್ ಮಾಡ್ತೀನಿ ನಾನು. ಯೂಸ್ ಆಗದೆ ಇರೋದನ್ನೆಲ್ಲ ಶೇರ್ ಮಾಡೋದಿಲ್ಲ. ನನ್ನ ಕೂದಲಿಗೆ ಹೋಮ್ ಮೇಡ್ ಶಾಂಪೂನೇ ಬಳಸೋದು ಫ್ರೆಂಡ್. ಕೆಮಿಕಲ್ಸ್ ಹಾಕ್ಬಿಟ್ಟು ಕೂದಲೆಲ್ಲ ಹಾಳು ಮಾಡಿಕೊಂಡು ಡ್ಯಾಮೇಜ್ ಆಗಿ ತುಂಬಾ ಉದುರುತ್ತಾ ಇತ್ತು. ಹಾಗಾಗ್ಬಿಟ್ಟು ಇವಾಗ ನಾನೇ ಮನೇಲಿ ಪ್ರಿಪೇರ್ ಮಾಡ್ಕೊಳ್ಳೋ ಶಾಂಪೂ ಮಾತ್ರ ನಾನು ಯೂಸ್ ಮಾಡೋದು. ವಾರದಲ್ಲಿ 2 ಸಾರಿ ಆ ಶಾಂಪೂನ ಅಪ್ಲೈ ಮಾಡ್ತೀನಿ. ನೆಕ್ಸ್ಟ್ ವೀಡಿಯೋದಲ್ಲಿ ಅದನ್ನು ಸಹ ತೋರಿಸ್ತೀನಿ. ಶಾಂಪೂಗೆ ಏನೇನು ಬಳಸ್ತೀನಿ, ಯಾವ ರೀತಿ ಪ್ರಿಪೇರ್ ಮಾಡ್ಕೋತೀನಿ ಅಂತ ಅದನ್ನು ತೋರಿಸ್ಕೊಡ್ತೀನಿ. ರೂಟ್ಸ್ಗೆ ನೀಟಾಗಿ ಅಪ್ಲೈ ಮಾಡಿದ್ದಾಯಿತು. ಈಗ ಕೊನೆ ತುದಿ ತನಕನೂ ಎಣ್ಣೆ ಹಚ್ಚೋದಕ್ಕೆ ಆ ಬಾಟ್ಲಿಂದ ಆಗೋದಿಲ್ಲ. ಹಾಗಾಗ್ಬಿಟ್ಟು ಕೈಯಲ್ಲೇ ಅಪ್ಲೈ ಮಾಡ್ತೀನಿ.
ನಾನು ತಲೆಗೆ ಎಣ್ಣೆ ಹಚ್ಚೋದಕ್ಕೆ 5ರಿಂದ 10 ನಿಮಿಷ ಅಂತಲೇ ಇಟ್ಟಿರ್ತೀನಿ. ವಾರದಲ್ಲಿ 3 ಸಾರಿ ಎಣ್ಣೆ ಹಾಕ್ತೀನಿ. ಹಾಕ್ಬಿಟ್ಟು ತಿರುಗಿ ನೆಕ್ಸ್ಟ್ ಡೇನೇ ವಾಶ್ ಮಾಡ್ತೀನಿ. ನಾನು ಯೂಸ್ ಮಾಡ್ತಿರೋ ಆಯಿಲ್ ಆಗಿರ್ಬೋದು, ಸಿರಮ್ ಆಗಿರ್ಬೋದು, ಹೇರ್ ಪ್ಯಾಕ್ಸ್ ಆಗಿರ್ಬೋದು, ಶಾಂಪೂ ಆಗಿರ್ಬೋದು, ತುಂಬ ಒಳ್ಳೆ ರಿಸಲ್ಟ್ ಕೊಟ್ಟಿದೆ. ಅದನ್ನೆಲ್ಲ ನಿಮಗೆ ಶೇರ್ ಮಾಡ್ತೀನಿ. Thanks for watching my video, friend.